ಹುಡುಗಿ ತಪ್ಪೈತಿ ಹುಡುಗಿ ತಪ್ಪೈತಂತಾರ ಅಂತಾರೆ ಹದಿನಾರು ವರ್ಷ ಹದಿನೇಳು ವರ್ಷ ಹುಡುಗಿ ಆ ಇಪ್ಪತ್ತೇಳು ವರ್ಷ ಹುಡುಗ ಹೆಂಗೆ ಪ್ರೀತಿ ಮಾಡ್ತಾರೆ ನನ್ನ ಮಗಳೇನೋ ಸಣ್ಣವಳು ನನ್ನ ಮಗಳಿಗೇನು ಗೊತ್ತಾಗಲ್ಲ ಎಲ್ಲರೂ ಇವರು ಯತ್ನಾಳ ಇವರು ರಾಮೂಲಿ ಎಲ್ಲರಿಗೂ ಗಲ್ ಶಿಕ್ಷೆ ಕೊಡ್ತೀನಿ ಅಂತಾರೆ ನನಗೇನು ಅವ್ರು ಏನು ಕೇಳಲಿಲ್ಲ ಬರೀ ಅವ್ರಿಗೆ ಎಲ್ಲ ಎಲ್ಲ ಜೊತೆ ಮಾತಾಡೋಲ್ಲ ನನ್ನ ಜೊತೆ ಮಾತಾಡಿಲ್ಲ ಯಾಕಂದರೆ ನನ್ನಿಂದ ಯಾರು ಇದ್ದಿಲ್ಲ ನನಗೆ ಮಾತಾಡೋಕ್ಕೆ ಧೈರ್ಯ ಸಾಲಿಲ್ಲ ನಾನು ಎಲ್ಲ ಫೋನ್ಯಾಗ ಟಿ ವಿಯಾಗ ಕೇಳಿ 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 ಸಾಕಾಗಿ ನಾನು ಇವತ್ತು ನಾನು ಬಂದು ಇಟ್ಕೊಂತೀನಿ ನನಗೆ ನ್ಯಾಯ ನನ್ನ ಮಗಳ ಬಗ್ಗೆ ನ್ಯಾಯ ಬೇಕು ಏನು ಈಗ ಅವರು ಪ್ರೀತಿಸ್ತಿದ್ರು ಅಂತ ಹೇಳ್ತಿದ್ರಲ್ಲ ಅವರು ಎಲ್ಲ ಸುಳ್ಳು ಮಾಡ್ತಾರೆ ಹೆಂಗೆ ಪ್ರೀತಿ ಆತ್ರಿ ಸರ್ ಅದನ್ನ ಹದಿನಾರು ಹತ್ತು ಹದಿನಾರು ವರ್ಷ ಹೆಂಗ್ ಪ್ರೀತಿ ಮಾಡ್ತಾನೆ ಸರ್ ಇಪ್ಪತ್ತೇಳು ವರ್ಷ ಹುಡುಗ ನೀವೇ ಏನೋ ನಮ್ಮ ಮಗಳು ಮಾಡ್ಕೊಡ್ರಿ ಅಂತ ಅನ್ನೋ ಸಂಬಂಧಿಕಳಕ್ಕೆ ಹೋಯ್ತು ಎಲ್ಲ ಸುಳ್ಳು ಮಾತ್ರಿ ಸರ್ ನಾನು ಏನೇನು ಹೇಳಿರಿ ಸರ್ ಗವಿ ಸಿದ್ಧಪ್ಪ ತಂದೆ ತಾಯಿ ಇಲ್ಲ ಅವ್ರ್ನ ಚಿಕ್ಕವಳದ ಬೇಡ ಅಂತ ಹೇಳಿದ್ರು ಅಂತ ಹೇಳ್ತಾರೆ ಏನೇನು ಹೇಳಿರಿ ಸರ್ ಎಲ್ಲ ಸುಳ್ಳು ಮಾತ್ರಿ ಸರ್ ಎಲ್ಲ ಅವ್ರ ತಾಯಿ ತಂದಿನ ನೋಡ್ರಿ ಸರ್ ಅವ್ರ ಅತ್ನಾರ ಆ ಇವತ್ತು ಹುಡುಗ ಕಾ ಕಾರಣ ಅವ್ರ ತಾಯಿ ತಂದಿ ಅವ್ರ ತಂದೆ ತಾಯಿ ಆಮೇಲೆ ಅವ್ರ ಅಕ್ಲ ಅಂದ್ರೆ ಆ ಹುಡುಗ ಇದು ಟೈಟ್ ಆಗಿ ಇಟ್ಕೊಂಡಿದ್ರೆ ಇಲ್ಲಿ ತನ ಇವ್ರ ಅವ್ರ ಸಾಯಾಗ ಅವ್ರ ಕಣ್ಣಿಗೆ ನೋಡ್ತಿದ್ದಿಲ್ರಿ ಸರ್ ಮತ್ತ ಸಾರಿ ಓಡಿಗೆ ಹೋಗಿದ್ರು ಮತ್ತ ರಾಜ್ಯ ಪಂಚಾಯತಿ ಮಾಡಿದ್ರು ಅಂತ ಹೇಳ್ತಾರಲ್ಲ ಮತ್ತೆ ಮಗಳು ಮತ್ತು ಗವಿಸಿದ್ದಪ್ಪ ಓಡಿಗಿದ್ರು ರಾಜ್ಯ ಪಂಚಾಯತಿ ಮಾಡಿದ ಮೇಲೆ ಇದಾಗಿದೆ ಅಂತ ಹೇಳ್ತಾರೆ ಸರ್ ಕರ್ಕೊಂಡು ಹೋಗಿ ಹಾಸ್ಪಿಟಲ್ ಅವರ ಅಂಟಿ ಹತ್ರ 15 ದಿನ ಇಟ್ಕೊಂಡ್ರು ಅವರಿಗೆ ಟಾರ್ಚರ್ ಕೊಟ್ಟು ಕಿರಿಕಿರಿ ಮಾಡಿ ರೇಪ್ ಮಾಡಿ ಇವೆಲ್ಲ ಇದಾಗಿಂದ ನಾನು ನಮ್ಮ ಹುಡುಗಿ ಬಂದು ಹತ್ತತ್ ಹೇಳಿದ್ಲು ಹೇಳಿಂದ ನಾನ್ ಕಂಪ್ಲೇಂಟ್ ಕೊಡೋಕ್ ಹೋಗಿ ನಂದ್ರ ಅವ್ರೇನಂದ್ರೆ ನೀವು ಹುಡುಗರು ಸಾಯ ಬಿಡಿದೀವಿ ಹಂಗ ಹಿಂಗ ನನಗೆ ಬೆದರಿಕೆ ಹಾಕಿದ್ರಿ ಸರ್ ನಾ ಹಂಗಾಗಿ ಹೆದರ್ಕೊಂಡು ನಾನು ಯಾರು ಮುಂದೆ ಹೇಳಿಲ್ಲ ಯಾಕಂದ್ರೆ ಯಾರು ಹುಡುಗ್ರ ಮಾಡ್ಕೊಡೋದೈತಿ ಮರಿ ಮಾಡ್ಕೊಡೋದೈತಿ ಹಂಗ ನಾನು ಹೆದರ್ಕೊಂಡು ಯಾರಿಗೆ ಯಾರಿಗೆ ಹೇಳಿಲ್ಲ ಈಗ ಈಗ ಎಲ್ಲಿಗೆ ತಣ್ಣಗಾಗತ್ತ ಮಾಡಿನ್ರಿ ಸರ್ ಇದು ಜಾಸ್ತಿ ಆಗುತ್ತಾ ಕಮ್ಮಿ ಆಗವಲ್ದು ನಾನು ಹುದ್ದಾಗಿ ಬಂದು ಕುಂದಿನ ಸರ್ ನನಗೆ ನ್ಯಾಯ ಬೇಕು ಈಗ ನೀವು ನಿಮ್ಮ ಹುಡುಗಿ ಮೇಲೆ ಕಂಪ್ಲೇಂಟ್ ಕೊಡ್ರಿ ಅದಕ್ಕೆ ಅಂತ ಹೇಳ್ತಾರೆ ತಪ್ಪು ಅಂತ ಹೇಳ್ತಾರೆ ಸರ್ ಸರ್ ಈ ಪ್ರೀತಿ ಮಾಡಕ್ ಆಗುತ್ತೆನ್ರೀ ಸರ್ ಹದಿನಾರು ಹದಿನೇಳು ಹುಡುಗಿ ವಯಸ್ಸ ಹುಡುಗಿದ ಆ ಹುಡುಗೊಂದ್ ಇಪ್ಪತ್ತೇಳು ವರ್ಷ ಹೆಂಗ್ ಪ್ರೀತಿ ಆಗತ್ರಿ ಈ ಪ್ರೀತಿ ಅಂತಾರೇನ್ರಿ ಸರ್ ಈಗ ಹಸಿರಿ